ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆ ರಿಸಲ್ಟ್ಗೆ ಕ್ಷಣಗಣನೆ ಶುರುವಾಗಿದೆ. ಚನ್ನಪಟ್ಟಣ ಅಖಾಡದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹಾಟ್ ಫೇವರೇಟ್ ಆಗಿಬಿಟ್ಟಿದ್ದಾರೆ. ಬಾಂಬೆ ಸಟ್ಟಾ ಬಜಾರ್ನಲ್ಲೂ ನಿಖಿಲ್ ಕುಮಾರಸ್ವಾಮಿ ಅವರೇ ಫೇವರೇಟ್ ಆಗಿದ್ದಾರೆ. ಬಾಂಬೆ ಸಟ್ಟಾ ಬಜಾರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ ಅಂತೇಳಿ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ. ಆದರೆ ಬೆಂಗಳೂರಿನ ಸಟ್ಟಾ ಬಜಾರ್ನಲ್ಲಿ ನಿಖಿಲ್ ಅಥವಾ ಯೋಗೇಶ್ವರ್ ಇಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ನೋಂಥ ಸಟ್ಟಾ ಬಜಾರ್ನವ್ರಿಗೆ ಕನ್ಫ್ಯೂಸ್ ಆಗ್ತಾ ಇದೆಯಂತೆ. ಅಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ ಅನ್ನೋ ಕಾರಣಕ್ಕೆ ಬೆಟ್ಟಿಂಗ್ನವರಿಗೇ ಕನ್ಫ್ಯೂಸ್ ಆಗ್ತಾ ಇದೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಬೆಂಗಳೂರಿನ ಸಟ್ಟಾ ಬಜಾರ್ನಲ್ಲಿ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಆದರೆ ಬಾಂಬೆ ಸಟ್ಟಾ ಬಜಾರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತಾನೆ ಹೆಚ್ಚು ಬೆಟ್ಟಿಂಗ್ ನಡೀತಾ ಇದೆ. ಈ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು, ಜೆ ಡಿ ಎಸ್ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿ ಮುಂದಿನ ಎಮ್ ಎಲ್ ಎ ಚನ್ನಪಟ್ಟಣ ಕ್ಷೇತ್ರದ ಶಾಸಕರಾಗ್ತಾರೆ ಅಂತ ಹೇಳಿ ಈಗಾಗಲೇ ಬೋರ್ಡ್ಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಆ ಬೋರ್ಡ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣ ಕ್ಷೇತ್ರದ ಶಾಸಕರು, ಅವರಿಗೆ ಶುಭಾಶಯಗಳು ಅಂತೇಳಿ ಈಗಾಗಲೇ ಶುಭಾಶಯಗಳ ಮಹಾಪುರವೇ ಹರಿದು ಬರ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಮತ್ತು ಮುಸ್ಲಿಂ ಅಭಿಮಾನಿಗಳು ಕೂಡ ಬೊಂಬೆ ನಾಡಿಗೆ ಯುವರಾಜ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅಂತೇಳಿ ಈಗಾಗಲೇ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಇದು ಚನ್ನಪಟ್ಟಣ ಅಖಾಡದಲ್ಲಿ ಬಹಳನೇ ಚರ್ಚೆ ಆಗ್ತಾ ಇರೋದು. ಒಂದು ಕಡೆ ಸ್ವತಃ ನಿಖಿಲ್ ಕುಮಾರಸ್ವಾಮಿ ಅವರೇ ಯಾರು ಕೂಡ ಬೆಟ್ಟಿಂಗ್ ಕಟ್ಟೋದಕ್ಕೆ ಹೋಗಬೇಡಿ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಎಷ್ಟೋ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಅಣ್ಣ ನಿಮ್ಮ ಮೇಲೆ ನಾನು ಬೆಟ್ಟಿಂಗ್ ಕಟ್ತಾ ಇದ್ದೀನಿ ಅಂತೇಳಿ, ದಯವಿಟ್ಟು ಬೆಟ್ಟಿಂಗ್ ಕಟ್ಟಲಿಕ್ಕೆ ಹೋಗಬೇಡಿ, ಅದೇನಾಗುತ್ತೋ ರಿಸಲ್ಟ್ ದಿನ ನೋಡೋಣ, ಯಾವುದೇ ಕಾರಣಕ್ಕೂ ನನ್ನ ಪರವಾಗಿ ಬೆಟ್ಟಿಂಗ್ ಕಟ್ಟೋದಕ್ಕೆ ಹೋಗಬೇಡಿ, ಕಾಂಗ್ರೆಸ್ ಪರವಾಗಿನೂ ಕಟ್ಟಬೇಡಿ, ನಿಮ್ಮ ಪಾಡಿ ನಿಮ್ಮ ದುಡ್ಡನ್ನು ಉಳಿಸ್ಕೊಳ್ಳಿ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರೇ ಅವರ ಪಕ್ಷದ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಆದರೆ ಅವರ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ನಿಖಿಲ್ ಎಮ್ ಎಲ್ ಎ ಆಗೇ ಆಗ್ತಾರೆ ಅನ್ನೋ ಒಂದು ಅಚಲವಾದ ನಂಬಿಕೆಯನ್ನು ಇಟ್ಕೊಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಮುಂದಿನ ಶಾಸಕರಾಗ್ತಾರೆ ಅಂತೇಳಿ ಬೋರ್ಡ್ಗಳನ್ನು ರೆಡಿ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ನೆಚ್ಚಿನ ಯುವ ನಾಯಕನಿಗೆ ಈಗಾಗಲೇ ಶುಭಾಶಯವನ್ನು ಕೋರ್ತಾ ಇರೋದು. ನಿಜಕ್ಕೂ ಚನ್ನಪಟ್ಟಣ ಅಖಾಡದಲ್ಲಿ ಏನಾಗತ್ತೆ ಅನ್ನೋ ಒಂದು ಚರ್ಚೆ ಗರಿಗೆದರಿರೋದು. ಯಾಕಂದರೆ ಬಾಂಬೆ ಸಟ್ಟಾ ಬಜಾರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಬೆಟ್ಟಿಂಗ್ ನಡೀತಾ ಇದೆ. ಆದರೆ ಬೆಂಗಳೂರಿನ ಸಟ್ಟಾ ಬಜಾರ್ನಲ್ಲಿ ಅಲ್ಲಿನ ಲೆಕ್ಕಾಚಾರನೇ ಸಿಗ್ತಿಲ್ವಂತೆ ಯಾರು ಗೆಲ್ತಾರೆ ಅಂತ. ಒಂದು ಕಡೆ ಯೋಗೇಶ್ವರ್ ಅವರು ಎಲೆಕ್ಷನ್ ಆದ ಮರುದಿನವೇ ನಾನು ಗೆಲ್ಲೋದು ಕಷ್ಟ ಅನ್ನೋ ರೀತಿನಲ್ಲಿ ಮಾತನಾಡ್ತಾರೆ, ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ ಅಂತ ಹೇಳ್ತಾರೆ. ಆದರೆ ನಿನ್ನೆ ಮೊನ್ನೆ ನೋಡಿದ್ರೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾನು ಮೂವತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತೀನಿ, ಗೆದ್ದೇ ಗೆಲ್ತೀನಿ ಸಾರ್ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ರಿಪೋರ್ಟನ್ನು ಕೊಟ್ಟಿದ್ದಾರಂತೆ. ಈ ಎಲ್ಲ ಲೆಕ್ಕಾಚಾರದಿಂದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಏನಾಗ್ಬೋದು ಅನ್ನೋದು ಅಷ್ಟಾಗಿ ಯಾರಿಗೂ ಗೊತ್ತಾಗ್ತಿಲ್ಲ. ಆದರೆ ನಿಖಿಲ್ ಕುಮಾರಸ್ವಾಮಿ ಮಾತ್ರ ಎಮ್ ಎಲ್ ಎ ಆಗೇ ಆಗ್ತಾರೆ ಅಂತೇಳಿ ಜೆ ಡಿ ಎಸ್ ಕಾರ್ಯಕರ್ತರು ಈಗಾಗಲೇ ಅವರ ಹೆಸರಿನಲ್ಲಿ ಶಾಸಕರು ಚನ್ನಪಟ್ಟಣ ಅನ್ನೋ ಬೋರ್ಡನ್ನು ರೆಡಿ ಮಾಡಿಸಿರೋದು ತುಂಬಾ ಗಮನ ಸೆಳೀತಾ ಇದೆ.